ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋನ ಕೊನೆ ತನಕ ನೋಡಿ. ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದಾಗನ ಯಾವ ಥರ ತಪ್ಪು ಮಾಡ್ತಾರೋ ಅದನ್ನು ತಾವೇ ತಿದ್ಕೋಬೇಕು. ಯಾವ ಥರ ಈ ವಿಡಿಯೋದಾಗ ಐತಿ ತೋರಿಸ್ತಾನು ನೋಡ್ರಿ.
ಓಯ್ ಬಂಗಾರ,
ನೋಡ್ರಿ, ಆ ಹುಡುಗಿ ಬತ್ತು ಒಳಗೆ.
ಹೇಳಪ್ಪ.
ಹೋಗಿ ನಿಂದು ಮಾರ್ಕ್ಸ್ ಕಾರ್ಡ್ ತಗೊಂಬಾರಮ್ಮ.
ಅಪ್ಪ, ಅದು
ನೋಡು, ಅವ್ರಪ್ಪ ಮಾರ್ಕ್ಸ್ ಕಾರ್ಡ್ ತೊಗೊಂಬರ್ತಾನ ಅದಕ್ಕೆ.
ಹೋಗಿ ತಗೊಂಬಾರ ಅಂತ ಹೇಳ್ದೆ ತಾನೆ ನಿನಗೆ.
ಸರಿ ಅಪ್ಪ, ತಗೊಳಪ್ಪ.
ಮಾರ್ಕಸ್ ಹೆಚ್ಚು ತೆಗ್ದಿಲ್ಲ, ನಾನು ಆ ಹುಡುಗಿ ಕಡೆ ಹಾಕಿದ್ರೆ ಇದನ್ನು ಒಂದು ಅತಿ ಕಾಣಕ್ಕೆ ಬಂತು.
ಏನಿದೆಲ್ಲ ಮಾಸ್ಕು? ಇನ್ನೇ ಕೇಳ್ತಿರೋದು, ಏನಿದೆಲ್ಲ ಮಾಸ್ಕು?
ಎಕ್ಸಾಮ್ ತುಂಬಾ ಕಷ್ಟ ಇತ್ತಪ್ಪ.
ಮತ್ ಇನ್ನೇನ್ ಓದ್ಕೊಲಾರ್ದು ಇನ್ನೇನ್ ಮಾಡ್ತಿದ್ಯಾ ನೀನು?
ಓದ್ಕೊಂತಿದೀನಿ ಅಪ್ಪ.
ತಗೋ ಹೋಗು.
ಯಾಕಪ್ಪ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದ್ಯಾ? ಈ ಮಾರ್ಕ್ಸ್ ನೋಡಿ ನಮ್ಮ ಅಪ್ಪ ಎಲ್ಲಿ ಹೊಡಿತಾರೆ ಏನಂತ ಭಯ ಆಗ್ತಿದೆ ಅಕ್ಕ.
ನೋಡ್ರಿ, ಆ ಹುಡುಗಿ ಮಾರ್ಕ್ಸ್ ಕಾರ್ಡ್ ತಿದ್ದಿ ಕುಂತೈತಿ.
ಒಳ್ಳೆ ಮಾರ್ಕ್ಸ್ ತೆಗೆದ್ರೆ ಯಾಕೆ ಹೊಡಿತಾರ ಪವಿ? ಈ ಸಾರಿನೂ ನನ್ಗೆ ಒಳ್ಳೆ ಮಾರ್ಕ್ಸ್ ಬಂದಿಲ್ಲ ಅಕ್ಕ. ಸರಿ, ನನ್ನ ಹತ್ರ ಒಂದ್ ಐಡಿಯಾ ಇದೆ, ಮಾರ್ಕ್ಸ್ ಕಾರ್ಡ್ ಕೊಡ್ ನಿಂದು. ಇದು ತಗೊಂಡೋಗ, ನಿಮ್ಮ ಅಪ್ಪಗೊಂದ್ ಚೂರ್ ಡೌಟೇ ಬರಲ್ಲ. ಸರಿ ಅಕ್ಕ. ಅಪ್ಪ, ತಗೊಳಪ್ಪ ಇದು.
ಆ ಹುಡುಗಿ ಅದನ್ನು ತಿದ್ದಿ ಮಾಡಿ ತಿದ್ದಿ ಮಾಡಿ ಇಟ್ಕೊಟ್ಟೈತಿ ನೋಡ್ರಿ ಅದನ್ನು ಮಾರ್ಕ್ಸ್ ಕಾರ್ಡ್.
ಒಳ್ಳೆ ಮಾರ್ಕ್ಸ್ ತಗೊಂಡಿದ್ಯಾ ಮಗಳೇ, ಗುಡ್ ಗರ್ಲ್.
ಆದ್ರೆ ತಾ ತಪ್ಪು ಮಾಡಿದ್ದ ತಾ ತಿದ್ಕೊಂಡೈತಿ
ಹಿಂಗೆ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ಸರಿನಾ?
ಸರಿ ಅಪ್ಪ.
ಈಗ ನೋಡ್ರಿ.
ಸರಿ ಹೋಗೋಣ ಬಾ, ನಿನಗೋಸ್ಕರ ಒಂದು ಹೊಸ ಸೈಕಲ್ ಕೊಂಡ್ಕೊಂಬರೋಣ ಹೋಗಿ.
I am sorry ಅಪ್ಪ.
ಯಾಕ್ ಬಂಗಾರ, ಏನಾಯ್ತು?
ಅಪ್ಪ, ಅದು 85 ಮಾರ್ಕ್ಸ್ ಅಲ್ಲಪ್ಪ, 35 ಮಾರ್ಕ್ಸು. ನೀವ್ ಎಲ್ಲಿ ನನ್ಗೆ ಹೊಡಿತೀರೋ ಅಂದ್ಬಿಟ್ಟು ನಾನೇ ಬರ್ಕೊಂಡ್ ಬಂದ್ಬಿಟ್ಟಿದೀನಿ ಅಪ್ಪ. ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ನಾನು ಚೆನ್ನಾಗ್ ಮಾರ್ಕ್ಸ್ ತೆಗಿತೀನಿ ಅಪ್ಪ. ಈ ಸಲ ನನ್ನ ಕ್ಷಮಿಸ್ಬಿಡಪ್ಪ.
ತಪ್ಪು ಮಾಡಿದ್ರು ಧೈರ್ಯದಿಂದ ನಿಜನ ಒಪ್ಕೊಂಡಿದ್ಯಲ್ಲ, ನೆಕ್ಸ್ಟ್ ಟೈಮ್ ಒಳ್ಳೆ ಮಾರ್ಕ್ಸ್ ತೆಗಿ, ಸರಿನಾ?
ಸರಿ ಅಪ್ಪ.
ನೋಡ್ರಿ, ಈ ಥರ ವಿದ್ಯಾರ್ಥಿಗಳು ತಪ್ಪು ಒಪ್ಕೊಂಡು ಮುಂದೆ ಅಭ್ಯಾಸ ಮಾಡ್ತಾಂತಾರಲ್ಲ, ಅದು ಒಳ್ಳೆಯ ವಿದ್ಯಾರ್ಥಿಯ ಲಕ್ಷಣ. ಈ ಒಳ್ಳೆಯ ಒಂದು ಈ ವಿಡಿಯೋ ನೋಡ್ರೂ ಒಂದು ಸ್ವಲ್ಪ ವಿದ್ಯಾರ್ಥಿಗಳು ನೋಡಿ ಕಲ್ಕೋಬೇಕು.